Good morning, welcome back to the channel Krupa Malnad. ನಾನು ಕೃಪಾ. ಹೊಡಿತೀನಿ ಈಗ ಸಿಂಬಾ, ಕಟ್ಟೆ ಹತ್ತಿದ್ರೆ ಹೊಡಿತೀನಿ ನಾನೀಗ. ಕಟ್ಟೆ ಎಲ್ಲ ಒರೆಸಿ ಕ್ಲೀನಾಗಿ ರಂಗೋಲಿ ಎಲ್ಲ ಹಾಕಿದ್ದೀನಿ, ಸಣ್ಣ ರಂಗೋಲಿ ಹಾಕಿದ್ದೀನಿ. ಇವತ್ತು ಮಂಗಳವಾರ, ಲಾಸ್ಟ್ ಮಂಗಳಗೌರಿ ಪೂಜೆ ಇವತ್ತು. ಬೇಗ 5 ಗಂಟೆಗೆ ಏಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಬೆಳಗಿನ ಜಾವ ಟೈಮು ಇಳಿ ಇಳಿ ಕೆಳಗೆ, ಒಳ್ಳೆ ಕನಸು. 5:30ಗೆ ಹೊಡೆದಂಗೆ ಎಚ್ಚರ ಆಯಿತು. ಆಮೇಲೆ ಎದ್ದು ಬಂದಮೇಲೆ ಕೆಲಸಗಳಂತೂ ಇರುತ್ತೆ ಅಲ್ವಾ. ನಿನ್ನೆನೇ ತೋರಣ ಎಲ್ಲ ಕಟ್ಟೋಣ ಅಂದ್ಕೊಂಡೆ. ನಿನ್ನೆಯಿಂದ ಮಳೆ ಅಂದರೆ ಸಂಜೆ ಹೊರಗೆ ಹೊಂಡಕ್ಕೆ ಬೇಡ, ಹೆಂಗೆಂಗೋ ಹೋಗಿ ಒಂದಷ್ಟು ಹೂಗಳನ್ನೆಲ್ಲ ಕೊಯ್ಕೊಬಂದು ಒಂದು ಸ್ವಲ್ಪ ಮಾಲೆ ಕೂಡ ಮಾಡಿದೆ ನಿನ್ನೆ. ದಾಸವಾಳ ಹೂವೆಲ್ಲ ಹಾಳಾಗ್ಬಿಡುತ್ತೆ ಬೆಳಗ್ಗೆಗೆ, ಆ ಮಳೆ ಜಾಸ್ತಿ ಇರೋದಕ್ಕೆ. ಹಾಗಾಗಿ ಎಲ್ಲ ಮೊಗ್ಗು ಕೊಯ್ಕೊಬಂದು ಒಳಗಿಟ್ಕೊಂಡೆ. ಈಗ ಅಂದರೆ ಕಟ್ಟೆ ಒರೆಸಿ ಹೊರಗಡೆ ಒಳಗಡೆ ಕಸ ಎಲ್ಲ ಹೊಡೆದಾಯಿತು. ಇನ್ನೇನು ಉಪ್ಪಿಟ್ಟು ಮಾಡ್ತೀನಿ ತಿಂಡಿನ ಇವತ್ತು. ಏನು ಮಾಡಲಿ ಅಂತ ತಲೆ ಓಡ್ತಾ ಇಲ್ಲ. ನೆನ್ನೆನೇ ಸಾಬುದಾನ ನಾನು ನೆನೆಸಿಟ್ಟಿದ್ದೆ, ಸಾಬುದಾನ ಪಾಯಸ ಮಾಡ್ತೀನಿ. ನಾನು ಒಂದು ವೀಡಿಯೋನ ನೋಡಿದ್ದೆ, ಸಾಬುದಾನ ಮತ್ತು ಕ್ಯಾರೆಟ್ ಹಾಕ್ಬಿಟ್ಟು ಒಂದು ಪಾಯಸ ಮಾಡೋದನ್ನು. ಇವತ್ತು ಅದನ್ನೇ ಒಂದು ಸ್ವಲ್ಪ ಮಾಡ್ತೀನಿ. ಒಂದು ಸ್ವಲ್ಪ ಮಾತ್ರ ನೆನೆಸಿಟ್ಟಿದ್ದೀನಿ ಸಾಬುದಾನನ. ಅದೇನಂದರೆ ಈ ಶ್ರಾವಣ ಮಾಸದಲ್ಲಿ ಸ್ವೀಟ್ ತಿಂದು ತಿಂದು ವೆಯ್ಟ್ ಗೇನ್ ಆಗಿದ್ದೀನಿ ಅನ್ನೋಕ್ಕೆ ಶುರು ಆಗ್ಬಿಟ್ಟಿದೆ. ಅದು ತಿನ್ನೋದಕ್ಕೆ ಮಧ್ಯಾಹ್ನ ಒಂದೊಂದ್ಸಲ ಯಾವಾಗಾರು ಊಟ ಆದಮೇಲೆ ಸ್ವೀಟ್ ತಿನ್ನೋಣ ಅನ್ಸೋಕ್ಕೆ ಶುರು ಆಗ್ಬಿಟ್ಟಿದೆ. ವೆಯ್ಟ್ ಗೇನ್ ಆಗಿದ್ದೀನಿ, ಆಗಿಲ್ಲ ಅಂತ ಏನಿಲ್ಲ. ಚುನ್ನಿ ಅದೇ ಅಂತ ಇದ್ಲು, ಇದು ಫಾಸ್ಟಿಂಗ್ ಮಾಡೋಕ್ಕೆ ಶುರು ಮಾಡು, ಬೆಳಗ್ಗೆ ತಿಂಡಿ ಬಿಡು ಅಂತ ಹೇಳ್ತಾ ಇದ್ಲು, ನಿನ್ನೆ ಹೇಳ್ತಾ ಇದ್ಲು. ಅವಳು ನಾನು ಒಂದು ಚಾಲೆಂಜ್ ಮಾಡೋಣ ಅಂತ, ಇದು ವಾಟರ್ ಫಾಸ್ಟಿಂಗ್ ಅಂತ ಅವಳೊಂದು ವಿಡಿಯೋ ನೋಡ್ಕೊಂಡು ಹೇಳಂತೆ. 7 ಡೇಸ್ 5 ಡೇಸ್ ಈ ಥರ ತುಂಬ ಬೇಗ ಇಳಿತಾರೆ ಅಂತಂದರೆ ಏನೂ ತಿನ್ನೋ ಹಾಗಿಲ್ಲ, ಏನಿಲ್ಲ, ಬರೀ ಲಿಕ್ವಿಡ್ ಮಾತ್ರ. ಜ್ಯೂಸ್ ಕುಡಿಬೋದು, ಅದು ಶುಗರ್ ಹಾಕದೆ ಬರೀ ನೀರು ಕುಡಿದ್ಬಿಟ್ಟು ಇರೋದು, ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ಲು. ಅವಳ ಇಲ್ಲಿಗೆ ಬಂದಾಗ ಫಾಸ್ಟಿಂಗ್ ಇದೆಲ್ಲ ಮರ್ತೋಗುತ್ತೆ ಅವಳು, ಡಯೆಟ್ಟು ಅದು ಇದು ಎಲ್ಲ ಮರ್ತೋಗುತ್ತೆ. ಅವಳು ಸ್ವಲ್ಪ ದಪ್ಪ ಆಗಿದ್ದಾಳೆ. ಯಾರೋ ಮೊನ್ನೆ ಕಮೆಂಟಲ್ಲಿ ಹಾಕ್ತಾಯಿದ್ರು, ವಯಸ್ಸಿಗೆ ತಕ್ಕಂಗೆ ದಪ್ಪ ಆಗೇ ಆಗ್ತಾರಲ್ವ, ಆ ವಯಸ್ಸಲ್ಲಿ ಹಾಗೇನೆ. PUCಲಂತೂ ಇಷ್ಟೇ ಸಣ್ಣ ಇದ್ಲು. ನಾನು ಅದೇ ಅಂತ ಇದ್ದೆ, ಅವಳ್ದು ರಾಖಿ ಹಳೇದೊಂದು ಫೋಟೋ ಸಿಕ್ತು ನಮಗೆ, ಲಾಸ್ಟ್ ಕಟ್ಟಿದ್ದು, ಅದರಲ್ಲಿ ಎಷ್ಟು ತೆಳ್ಳಗೆ ಹೆಂಗಿದ್ಲು. ಇವಾಗ ಸ್ವಲ್ಪ ದಪ್ಪ ಆಗಿದ್ದಾಳೆ. ಆಗ್ತಾರೆ, ಏನು ಮಾಡೋಕ್ಕಾಗಲ್ಲ, ಈ ವಯಸ್ಸು ಹಾಗೆ ಅಲ್ವಾ.
ದಪ್ಪ ಆಗ್ತಾರೆ, ನಾವು ಅಷ್ಟೇ ದಪ್ಪ ಆಗೋ ವಯಸ್ಸೇ ಇದ್ದು. ಮಳೆ ಚೆನ್ನಾಗಿ ಬರ್ತಾಯಿದೆ. ರಾತ್ರಿ ಒಂದು ಮಳೆ ಬಂತಂದರೆ ನಂಗೆ ಎಚ್ಚರ ಆಗಿತ್ತು, ಎಷ್ಟೊತ್ತಿಗೋ ಎಚ್ಚರ ಆಗಿತ್ತು, ನಾನು ಟೈಮ್ ನೋಡಲಿಲ್ಲ. ನಂಗೆ ಹೆದರಿಕೆ ಆಗೋಷ್ಟು ಮಳೆ ಬಂದ್ಬಿಡ್ತು, ಏನಾಗುತ್ತಪ್ಪ ಇದು ಅಂತ ಹೇಳಿ. ಆದರೆ ನಮ್ಮ ಬಾವಿಯೆಲ್ಲ ಈ ಸಲ ತುಂಬಿಲ್ಲ, ಅಂದರೆ ಮೇಲ್ ತನಕ ಬಂದಿಲ್ಲ. ಅಮ್ಮನ ಕೇಳ್ತಾ ಇದ್ದೆ, ಅಯ್ಯೋ ನಮ್ಮ ಬಾವಿ ಎಲ್ಲ ಕೋಡಿ ಬಿದ್ದು ಭಾಳ ದಿನ ಆಯ್ತಂತ. ನನಗೆ ಬಾವಿ ತುಂಬಿ ಪೂಜೆ ಮಾಡ್ತಾರಲ್ವ ಅದೆಲ್ಲ ಇಷ್ಟ. ನಾನು ದಿನಾ ನೋಡೋದು ನಮ್ಮ ಬಾವಿ ತುಂಬುತ್ತಾ ಪೂಜೆ ಮಾಡೋದಾ ಅಂತ ಹೇಳಿ. ಒಂದಿನ ತುಂಬೇ ಇಲ್ಲ, ಅದು ಕೋಡಿ ಬೀಳೋದು ಅಂತಾರೆ. ಅಂದರೆ ನೆಲ ಮಟ್ಟಕ್ಕೆ ಬಂದರೆ ಅಲ್ಲಿ ಒಂದು ಹೋಲ್ ಮಾಡಿರ್ತಾರೆ ಬಾವಿಗೆ, ಅಲ್ಲಿಂದ ನೀರು ಹರಿದು ಹೋಗುತ್ತೆ, ತುಂಬಿ ಉಕ್ಕಬಾರ್ದು ಅಂತ ಹೇಳಿ. ನಂಗೆ ಆ ತುಂಬಿರೋ ಬಾವಿ ನೋಡೋಕೆ ಭಾಳ ಅಂದರೆ ಭಾಳ ಇಷ್ಟ. ನಾನು ಊರಲ್ಲಿ ಬಾವಿ ತುಂಬ್ತಿತ್ತಲ್ಲ, ಪದೇ ಪದೇ ಹೋಗಿ ನೋಡೋದು, ಚಂದ ನೀರು ಸೊಯ್ಯೋದು ಅದೆಲ್ಲ ಚೆನ್ನಾಗಿ ಅನಿಸುತ್ತೆ. ನಾನು ದಿನಾ ನಮ್ಮ ಬಾವಿ ನೋಡ್ತೀನಿ, ನಮ್ಮ ಬಾವಿ ಏನದು ಅಷ್ಟು ತುಂಬಿಲ್ಲ, ನಮ್ಮ ಕಡೆ ಅಷ್ಟು ಮಳೆ ಆಗಿಲ್ಲ. ನಮ್ಮಮ್ಮ ಅಂತ ಇದ್ರು, ಮಳೆ ಅಂದರೆ ಊರೇ ಕೊಚ್ಕೊಂಡು ಹೋಗುತ್ತೇನೋ ಕಣೆ, ಆ ಥರ ಮಳೆ ಆಗ್ತಿದೆ ಅಂತಿದ್ರು. ನಮಗೂ ಆಗ್ತಾ ಇದೆ, ಆ ಲೆವೆಲಲ್ಲಿ ಮಳೆ ಆಗ್ತಿಲ್ಲ. ಇದನ್ನು ತುಂಬ ಸಲ ಹೇಳಿದ್ದೀನಿ. ತಿಂಡಿ ಇವತ್ತು ಉಪ್ಪಿಟ್ಟು. ನಮ್ಮನೆಯವರು ಜೀವಮಾನದಲ್ಲಿ ಇಷ್ಟು ಉಪ್ಪಿಟ್ಟು ತಿಂದಿದ್ರೆಲ್ಲ ಗೊತ್ತಿಲ್ಲ, ಈ ಸಲ ಅಷ್ಟು ಉಪ್ಪಿಟ್ಟು ತಿನ್ನಿಸಿದ್ದೀನಿ. ಪ್ರತಿ ಹಬ್ಬದಲ್ಲೂ ಉಪ್ಪಿಟ್ಟು ಮಾಡಿದ್ದೀನಿ. ನಿನ್ನೆ ರಾತ್ರಿ ಅಂದರು ಅವರು, ಬಿಸಿ ಬಿಸಿ ಉಪ್ಪಿಟ್ಟು ಮಾಡು ಅಂದರು. ಸಾರು ಒಂದು ಸ್ವಲ್ಪ ಆಯ್ತು, ಅವ್ರಿಗೆ ಆಗಷ್ಟಿತ್ತ, ಉಪ್ಪಿಟ್ಟು ಮಾಡು ಅಂದರು. ಇಲ್ಲ ನೀವು ಆ ಸಾರು ಊಟ ಮಾಡಿರಿ, ನಾನು ಮೊಸರು ಅನ್ನ ಊಟ ಮಾಡ್ತೀನಿ ಅಂತ ಮೊಸರು ಅನ್ನ ಹಾಕ್ಕೊಂಡೇ. ಈ ಚಳಿಗೂ ಆ ತಣ್ಣಗಿರೋ ಮೊಸರಿಗೂ ಊಟನೇ ಸೇರಲಿಲ್ಲ. ನಾನೊಂದು ಎರಡು ತುತ್ತು ತಿಂದು ಹಾಗೆ ಬಿಟ್ಟೆ. ಆಮೇಲೆ ಅವರು ಅಷ್ಟೇ ಹೆಚ್ಚಿಗೆ ಊಟ ಮಾಡಲ್ಲ ಅವರು. ಹಾಗಾಗಿ ನಾನು ಸಂಜೆ ಏನೂ ಮಾಡೋಕ್ಕೆ ಇಷ್ಟಪಡಲ್ಲ, ಅವ್ರು ತುಂಬ ಕಮ್ಮಿ ಊಟ ಮಾಡೋದು ಸಂಜೆ ಟೈಮು. ಹಾಗಾಗಿ ನಾನು ಮತ್ತೆ ಎಕ್ಸ್ಟ್ರಾ ಏನೂ ಮಾಡಲ್ಲ, ಮಾಡಿದ್ರೆ ಸುಮ್ಮನೆ ಉಳಿದು ಬಿಡುತ್ತೆ ಅಂತ. ಆಮೇಲೆ ಅಂದೆ, ನಾಳೆನೂ ಹೆಂಗಿದ್ರು ಉಪ್ಪಿಟ್ಟೇ ರೀ, ಹಾಗಾಗಿ ರಾತ್ರಿ ಉಪ್ಪಿಟ್ಟು ಮಾಡಲ್ಲ ಅಂತ ಹೇಳಿದೆ. ಸಿಂಬಾ ಒಳಗೆ ಹೊರಟಿದ್ದ, ಅದಕ್ಕೆ ಬಾಗಿಲು ಹಾಕೊಂಡು ಕುತ್ಕೊಂಡು ವೀಡಿಯೋ ಶುರು ಮಾಡಿಬಿಡೋಣ ಅಂತ. ಟೈಮ್ 6:15 ಆಯಿತು. ನಮ್ಮನೆಯವ್ರು ಅಂದರು ನಿಧಾನಕ್ಕೆ ಮಾಡ್ಕೊ ಅಂದರು. ನಾನು ಹಾಗೆ ಅಂದ್ಕೊಂಡೆ, ಇದಕ್ಕೇನು ಟೈಮು ಗೀಮು ಆ ಥರದ್ದೇನಿಲ್ಲ, ಏನು ಗಡಿ ಬಿಡಿ ಮಾಡಲ್ಲ ನಾನು. ಗಡಿ ಬಿಡಿ ಮಾಡಿದ್ರೂ ಆಗಲ್ಲ, ಹಾಗಾಗಿ ಆರಾಮಾಗಿ ಪೂಜೆನ ಮಾಡ್ಕೊತೀನಿ. ನೆಲ ಒರೆಸ್ಕೊಬೇಕು. ನಮ್ಮನೆಯವ್ರಿಗೆ ಟೀ ಮಾಡಿಕೊಟ್ಟು ನೆಲ ಒರೆಸ್ಕೊಂಡು, ಅಲ್ಲ ಉಪ್ಪಿಟ್ಟಿಗೆ ಹೆಚ್ಚಿಬಿಟ್ಟು ನೆಲ ಒರೆಸ್ತೀನಿ. ಇಷ್ಟು ಕೆಲಸ ಇದೆ. ಆಮೇಲೆ ಸ್ನಾನ ಮಾಡೋದು. ಮತ್ತೊಂದು ದಾಸವಾಳ ಹೂ ಬಿಟ್ಟಿದೆ ಹೊಸದು, ನಾನು ಇನ್ನೂ ನೋಡಲೇ ಇಲ್ಲ ಆ ಮೊಗ್ಗನ್ನ, ಕೈಕೊಂಬರ್ತೀನಿ. ಅದು ಅವತ್ತು ಊರಿಂದ ನಮ್ಮನೆಯವ್ರು ಹೂ ತಂದಿದ್ರಲ್ವ, ಅದನ್ನು ಕವರ್ ತೆಗೆದಿಟ್ಟಿದ್ದೀನಿ, ನಿಮಗೆ ತೋರಿಸ್ತೀನಿ. ಹೂ ಚೆನ್ನಾಗಿದ್ದಾವೋ ಇಲ್ವೋ ಅನ್ನೋದು ನಂಗೆ ಗೊತ್ತಿಲ್ಲ. ನಮ್ಮ ಗಿಡದಲ್ಲಿ ಡೇರೆ ಹೂವು ಇದ್ದಾವೆ ಸದ್ಯ, ನನ್ನ ಮರ್ಯಾದೆ ಉಳಿಸಿದ್ವು ಡೇರೆ ಗಿಡಗಳು. ಅಲ್ಲೊಂದು ಇಲ್ಲೊಂದು ಹೂವಾರು ಬಿಟ್ಬಿಟ್ಟು ನಾನು ಈ ಸಲ ಬಿಡೋದೇ ಇಲ್ಲ ಅಂದ್ಕೊಂಡಿದ್ದೆ. ಕೂಟ ಬೇರೆ ಅದಕ್ಕೆ ಕೊಟ್ಟಿಲ್ಲ, ಈ ಸಲ ನಿಗಾ ಮಾಡಿಲ್ಲ. ನಮ್ಮಮ್ಮ ಅಂತೂ ಊರಿಗೆ ಬಾ ಬಾ ಗಿಡ ನೋಡೋಕ್ಕೆ ಅಂತ ಕರೀತಿದ್ದಾರೆ, ನೋಡೋಣ ಬನ್ನಿ. ಈಗ ಕೆಲಸ ಶುರು ಮಾಡ್ತೀನಿ. ಇವತ್ತು ನಿಮಗೇನು ಬೋರ್ ಅನಿಸುತ್ತೇನ? ವಿಡಿಯೋ ಇಷ್ಟ ಆದರೆ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ನೋಡಿ. ಆದರೆ ಇನ್ನು ನೆಕ್ಸ್ಟ್ ಇಯರ್ ತನಕ ಕಾಯಬೇಕಲ್ಲ, ಅದೇ ಒಂದು ಬೇಜಾರಾಗುತ್ತೆ. ಏನೋ ಒಂಥರ ಶ್ರಾವಣ ಮಾಸ ಅಂದರೆ ಎಷ್ಟು ಏನೋ ಒಂಥರ ಖುಷಿ ಇರುತ್ತೆ. ನಾವಾದರೂ ಬರೀ ಮಂಗಳವಾರ ಶುಕ್ರವಾರ ಹಂಗೆ ಮಾಡ್ತೀವಿ, ನಮ್ಮ ಅಜ್ಜಿಯರೆಲ್ಲ ಪ್ರತೀ ವಾರ ಮಾಡ್ತಾಯಿದ್ರು. ಆ ಕತೆ ನಾ ವಿಡಿಯೋ ಮಾಡ್ತೀನಲ್ವ, ಆವಾಗ ಹೇಳ್ತೀನಿ ಬನ್ನಿ. ಈಗ ಹೇಳಿದ್ರೆ ಜಾಸ್ತಿ ಆಗಿಬಿಡುತ್ತೆ. ನೀರು ಕುಡಿಯೋರು ಏನು ಗೊತ್ತಾ, ಮೊನ್ನೆನೂ ಒಂದಿನ ಬೀಗ ಹಾಕ್ಕೊಂಡು ಹೋಗಿದ್ದಾರ ಪೇಟೆಗೆ, ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ, ಬೀಗ ತೆಗೆದು ಬಂದು ಹಿಂದ್ಗಡೆ ನಿಂತುಬಿಟ್ಟಿದ್ದಾರೆ.
ಹಿಂದ್ಗಡೆ ನಿಂತಿಲ್ಲ, ಬಾಗಿಲು ತೆಗಿತಾರೆ. ನನಗೆ ಹೆಂಗೆ ಅನ್ನಿಸ್ಬೇಡ. ಈಗಲೂ ಅಷ್ಟೇ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಸೌಂಡೇ ಮಾಡಿಲ್ಲ. ದೋಸ್ತ ಬಂದಿದ್ದಾನೆ, ಹಾಗಾಗಿ ಸುಮ್ಮನಿದ್ದಾನೆ. ಇಲ್ಲಿ ಬಂದು ನಿಂತಿದ್ದಾರೆ, ನಾವು ಬಾಗಿಲು ತೆಗಿತಿದ್ದಂಗೆ ಅವ್ರನ್ನೇ ನೋಡಿದ್ದೀನಿ. ಹೆದರಿಕೆ ಆಗಲ್ವ ಒಂದ್ಸಲ ಹಾಗೆ? ನಾನೊಂಚೂರು ಮನೇಲಿರೋಕ್ಕೆ, ನಾನು ಒಬ್ಬಳೇ ಇರೋಕ್ಕೆ ಹೆದರ್ತೀನಿ ನಾನು. ನಾನು ಯಾವಾಗಲೂ ಹಾಗೇನೆ, ಇವಾಗಲೂ ಹಾಗೇನೆ ನಾನು. ನೀನು ವೀಡಿಯೋ ಮಾಡ್ತಾ ಇದ್ದಿಲ್ಲ ಮತ್ತು ನಿಂಗೆ ಡಿಸ್ಟರ್ಬ್ ಮಾಡೋದೇನು ಅಂತ ನಾನು ಬಾಗಿಲು ಹಿಂಗೆ ತೆಗಿತಿದ್ದಂಗೆ ಅವ್ರನ್ನೇ ನೋಡಿದ್ರೆ ನಂಗೆ ಏನು ಅನ್ನಿಸ್ಬೇಡ. ಬಿಸ್ಕೆಟ್ ಅವನಂತೂ ಭಾಳ ಚಕ್ಕರ್ ಹೊಡಿತಿದ್ದಾನಲ್ಲ, ಬೆಲ್ಟ್ ಕಟ್ಟಿ ಕಳಿಸಿದ್ದೆ, ಇಲ್ಲಿ ಬೆಲ್ಟೆಲ್ಲ ಉದುರಿಸ್ಕೊಂಡು ಬಂದಿದ್ದಾನೆ. ಅದು ಕಟ್ಟಬೇಕು ಅಂದ್ಕೊಂಡಿದ್ದೆ, ಕಟ್ಟಲೂ ಇಲ್ಲ ನಾನು. ಒಂಚೂರು ತೋರಣ ಕಟ್ತೀರಾ?
ನಮ್ಮನೆಯವರು ಟೀ ಕುಡಿದು ಊರಿಗೆ ಹೋದರು. ಹೋದ ಸಲ ಊರಿಂದ ಹೂ ತಂದಿದ್ದಿತ್ತಲ್ವ, ಅದರಲ್ಲಿ ಮೊಗ್ಗಿರೋಂಥದ್ದನ್ನು ನಾನು ಇಟ್ಟಿದ್ದೆ. ಒಂದೊಂದು ಹೂವು ಹಾಳಾಗಿ ಹೋಗಿತ್ತು, ಕೆಲವೊಂದು ಹೂವೆಲ್ಲ ತುಂಬ ಚೆನ್ನಾಗೇ ಇತ್ತು. ಹಾಗೆ ಒಂದಷ್ಟು ಬಿಡಿ ಹೂವನ್ನ ಕೂಡ ನಮ್ಮ ಮನೆಯವರು ತಂದಿದ್ದರು. ಮಾಲೆ ಏನು ಬೇಡ ಅಂತ ಹೇಳಿದ್ದೆ, ಯಾಕಂದರೆ ನಾನೇ ಹಿಂದಿನ ದಿನ ಕೂತ್ಕೊಂಡು ಹೂವನ್ನ ಕಟ್ಟಿದ್ದೆ. ಹಾಗಾಗಿ ಒಂದು ಮಾಲೆ ಇತ್ತು. ಮತ್ತು ನಮ್ಮನೆ ಹೂವಲ್ಲೇ ಪೂಜೆ ಮಾಡಬೇಕು ಅನ್ನೋದು ನನ್ನ ಆಸೆ ಕೂಡ. ಹಾಗಾಗಿ ಅಮ್ಮನ ಮನೆ ಹೂವು ಮತ್ತು ನಮ್ಮನೆ ಹೂವು, ಸ್ವಲ್ಪ ತಂದಿರೋ ಹೂವು ಇಟ್ಕೊಂಡೆ. ಅದು ನಮ್ಮಲ್ಲಿ ಏನಂದರೆ ಬಿಡಿ ಹೂವು ಅಷ್ಟೆಲ್ಲ ಚೆನ್ನಾಗಿ ಸಿಗಲ್ಲ ನೋಡಿ, ಕೆಲವೊಂದೆಲ್ಲ ಹಾಳಾಗಿತ್ತು. ಹಾಳಾಗಿರೋದನ್ನೆಲ್ಲ ತೆಗೆದು ಚೆನ್ನಾಗಿರೋದನ್ನು ಮಾತ್ರ ನಾನು ಪೂಜೆಗೆ ಯೂಸ್ ಮಾಡಿದೆ. ನಾನು ನಿನ್ನೆನೇ ಮಾಲೆನ ಕಟ್ಟಿದ್ದೆ. ಹಾಗೆ ಮಧ್ಯಾಹ್ನ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ.
ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನಂಗೆ ಆಮೇಲೆ ಈಸಿ ಆಗುತ್ತೆ ಅಂತ ಆದರೂ ಒಂದು ಸಲ ಮತ್ತೆ ಒರೆಸ್ಕೊತೀನಿ ನಾನು. ಹಾಗೆ ಉಪ್ಪಿಟ್ಟಿಗೆ ಕೂಡ ನಾನು ತರಕಾರಿ ಎಲ್ಲ ಹೆಚ್ಚಿ ಇಟ್ಟಿದ್ದೀನಿ. ಇವತ್ತು ಅವರೆಕಾಳು ಇರಲಿಲ್ಲ, ಸ್ವಲ್ಪ ಇಟ್ಟಿದ್ದೆ ಫ್ರಿಜ್ಜಲ್ಲಿ, ಅದು ಹಾಳಾಗ್ಬಿಟ್ಟಿತ್ತು. ಅವತ್ತೊಂದಿನ ಫ್ರಿಜ್ ಹಾಳಾಗಿತ್ತು ಅಂದೆಲ್ಲ, ಹಾಗಾಗಿ ಅದೆಲ್ಲ ಹಾಳಾಗ್ಬಿಟ್ಟಿತ್ತು. ಸುಮಾರೆಲ್ಲ ಮೊಳಕೆ ಬರ್ಸಿರೋ ಕಾಳು ಅದೆಲ್ಲ ಹಾಳಾಗ್ಬಿಟ್ಟಿತ್ತು, ಎಲ್ಲ ಚೆಲ್ಲಿದ್ದೆ ನಾನು. ಹಾಗೆಯೇ ಇವತ್ತು ನಿಮಗೊಂದು ಹೊಸ ಥರ ಪಾಯಸ ಮಾಡೋದು ತೋರಿಸ್ತೀನಿ, ತುಂಬ ಚೆನ್ನಾಗಿತ್ತು. ಇವತ್ತು ಎಷ್ಟು ಮಳೆ ಬರ್ತಾಯಿತ್ತು ಅಂದರೆ ಹೇಳಬಾರ್ದು, ಅಷ್ಟು ಮಳೆ ಬರ್ತಾಯಿತ್ತು. ನಮ್ಮನೆಯವರು ಹಾಲು ತಂದು ಕೊಟ್ಟು ಊರಿಗೆ ಹೋದರು. ನಾನು ಬರಬೇಕಿದ್ರೆ ತನ್ನಿ ಪರವಾಗಿಲ್ಲ ಅಂತ ಹೇಳಿದ್ದೆ, ಆದರೆ ಅವರು ಹಾಲು ತಂದು ಕೊಟ್ಟೇನೆ ಮತ್ತೆ ಊರಿಗೆ ಹೋದರು. ನಾನು ಇನ್ನೇನು ನೆಲ ಒರೆಸೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ತಂದು ಕೊಟ್ಟು ಹೋದರು. ಹಾಲನ್ನು ಕೂಡ ಈಗ ಕಾಯಕ್ಕೆ ಇಡಬೇಕು. ನಾನು ಅವ್ರು ಬಂದಮೇಲೆ ಪಾಯಸ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೆ. ತಂದು ಕೊಟ್ಟಿದ್ದು ಒಂಥರ ಒಳ್ಳೆಯದಾಯಿತು. ಹಾಗೆಯೇ
ಇದು ದೇವರಿಗೆ ಒಡೆಯೋದಕ್ಕೆ ಕಾಯಿ ಸುಲ್ಕೊಡಿ ಅಂತ ಹೇಳಿದ್ದೆ. ಅವರು ಮರೆತು ಹಾಗೆ ಹೋಗಿದ್ದಾರೆ. ಈಗ ನೆನಪಾಯಿತು, ಅಡುಗೆ ಮನೆ ಒರೆಸೋದು ಬಿಟ್ಟು ನಾನು ಫಸ್ಟು ಕಾಯಿ ಸುಲ್ಕೊಂಡು ಹೋಗೋಣ ಅಂತ ಬಂದೆ. ಯಾಕಂದರೆ ಸ್ನಾನ ಆದಮೇಲೆ ಮತ್ತೆ ಸುಲಿಯೋಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ಒಂದೇ ಒಂದು ಕಾಯಿನ ಸುಲ್ಕೊಂಡು ಬಂದೆ. ಹಾಗೆಯೇ ನೆಲ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಟೀಗೆ ಇಟ್ಕೊಂಡಿದ್ದೀನಿ. ಇವತ್ತು ಎಷ್ಟು ಮಳೆ ಬರ್ತಾಯಿತ್ತು ಅಂದರೆ ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ಕೆಲವೊಂದು ಸಲ ಶ್ರಾವಣ ಮಾಸದಲ್ಲಿ ಬಿಸಿಲು ಬಿಡುತ್ತೆ, ಈ ಸಲ ತುಂಬ ಮಳೆ ಬರ್ತಾಯಿತ್ತು, ಖುಷಿ ಆಗ್ತಾಯಿತ್ತು ನನಗೆ. ಆ ವಾತಾವರಣ ಇದ್ದರೆ ಇಷ್ಟ ಆಗುತ್ತೆ, ಆ ಮಳೆ ವಾತಾವರಣ ಇದ್ದರೆ ನಂಗೆ ಇಷ್ಟ ಆಗುತ್ತೆ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಬೆಳಗ್ಗೆನೂ ನೆನ್ನೆನೂ ಹೂವು ಎಲ್ಲ ಕೊಯ್ದಿಟ್ಟಿದ್ದೆ, ಇವತ್ತು ಕೂಡ ಕೆಲವೊಂದು ಮೊಗ್ಗು ಬಿಟ್ಟಿದ್ದೆಲ್ಲ ಅದೆಲ್ಲ ಹೂವು ಅರಳಿತ್ತು, ಅದನ್ನು ಕೂಡ ಹೋಗಿ ಕೊಯ್ಕೊಂಡು ಬಂದೆ. ಹಾಗೆ ತುಳಸಿ ಕೂಡ ಬೇಕಿತ್ತು, ಆಮೇಲೆ ವೀಳ್ಯದೆಲೆ ಬೇಕಿತ್ತು, ಆಮೇಲೆ ಗರಿಕೆ ಬೇಕಿತ್ತು, ಅದೆಲ್ಲ ಈಗ ಕೊಯ್ಕೊಂಡು ಬಂದೆ.
ಹಾಗೆಯೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ನಾನು ಹಾಲನ್ನು ಸಣ್ಣ
ಉರಿ ಮಾಡಿ ಇಟ್ಟು ಹೋಗಿದ್ದೆ. ನಂಗೆ ಅದೇ ಹೆದರಿಕೆ ಆಗಿತ್ತು, ನಾನು ಎಲ್ಲಿ ಸ್ನಾನಕ್ಕೆ ಹೋದಾಗ ಉಕ್ಕು ಬಿಡುತ್ತೋ ಅಂತ. ಉಕ್ಕಿರಲಿಲ್ಲ, ಜಸ್ಟ್ ನಾನು ಹೋಗೋಳು ಇಟ್ಟು ಹೋಗಿದ್ದೆ. ಮತ್ತು ತಲೆ ಸ್ನಾನ ಬೇರೆ ಮಾಡಬೇಕಿತ್ತಲ್ವ, ಲೇಟಾಗುತ್ತೆ ಅಂತ. ಆದರೆ ಹಾಲು ಕಾದಿರಲಿಲ್ಲ, ಇನ್ನೂ ಕಾಯ್ತಾನೇ ಇತ್ತು. ಹಾಗೆ ಅನ್ನಕ್ಕೂ ಕೂಡ ಇಟ್ಕೊತಾ ಇದ್ದೀನಿ. ಆನಂತರ ಇದು ಪಾಯಸಕ್ಕೆ ನಾನು ತುಪ್ಪ ಹಾಕಿ ಕ್ಯಾರೆಟ್ ತುರಿದಿದ್ದೆ ಅಲ್ವಾ, ಅದನ್ನು ಹಾಕಿ ಫಸ್ಟು ಕ್ಯಾರೆಟನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದರಲ್ಲಿ ಹುರ್ಕೊತೀನಿ. ಬೇಕಿದ್ದರೆ ನೀವು ಇದಕ್ಕೇ ಗೋಡಂಬಿ ಕೂಡ ಹಾಕಿ ಹುರ್ಕೋಬೋದು, ಚೆನ್ನಾಗಿರುತ್ತೆ. ಆದರೆ ನಾನು ಗೋಡಂಬಿ ಇವತ್ತು ಹಾಕಲೇ ಇಲ್ಲ, ಮರ್ತು ಹೋಗ್ಬಿಡ್ತು. ಆಮೇಲೆ ನಮ್ಮನೆಯವ್ರು ಬಂದ ಮೇಲೆ ನನಗೆ ಒಂಥರ ಗಡಿಬಿಡಿ ಗಡಿಬಿಡಿ ಆಗುತ್ತೆ, ಏನು ಕೆಲಸ ಮಾಡಿದೆ ಏನು ಬಿಟ್ಟೆ ಅನ್ನೋದೇ ಗೊತ್ತಾಗಲ್ಲ, ಹಾಗಾಗುತ್ತೆ. ಕ್ಯಾರೆಟ್ನ ತುಪ್ಪದಲ್ಲಿ ಚೆನ್ನಾಗಿ ಹುರಿದಾದ ನಂತರ ನಾನು ಸಾಬುದಾನನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾನು ನಿನ್ನೆನೇ ಸಾಬುದಾನನ ನೆನೆಸಿಟ್ಟಿದ್ದೆ. ನೆನೆಸಿಟ್ಟು ಮಾಡಿ ಆವಾಗ ಸಾಬುದಾನ ಚೆನ್ನಾಗಿ ಅರಳಿ ಬರುತ್ತೆ. ನಾನು ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸಾಬುದಾನನ ನೆನೆಸಿದ್ದೆ. ಮತ್ತು ತುಂಬ ಗಟ್ಟಿ ಆಗಲ್ಲ ಪಾಯಸ. ಕೆಲವೊಂದು ಸಲ ನಾವು ಇವತ್ತೇ ಬೇಯಿಸಿದ್ರೆ ಏನಾಗುತ್ತೆ ಅಂದರೆ ಪಾಯಸ ಪದೇ ಪದೇ ಹಾಲು ಹಾಕ್ದಂಗೂ ಹಾಲು ತೊಗೊಳುತ್ತೆ. ಆದರೆ ಈ ಥರ ಮಾಡಿದಾಗ ಹೆಚ್ಚಿಗೆ ಹಾಲನ್ನು ಅದು ತೊಗೊಳ್ಳಲ್ಲ. ಹಾಗೆಯೇ ನಾನು ಹಾಲು ಹಾಕಿಬಿಟ್ಟು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸೋಣ ಅಂತ. ಹಾಗೆ ಅಡುಗೆ ಮನೆಯಲ್ಲೇ ಕೆಲಸ ಇತ್ತಲ್ವ, ಉಪ್ಪಿಟ್ಟನ್ನು ಕೂಡ ಸಣ್ಣ ಉರಿ ಮಾಡಿ ಇಟ್ಟರೆ ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ಉಪ್ಪಿಟ್ಟು ಕೂಡ ಆಗುತ್ತೆ ಅಂತ.
ಹಾಗೆಯೇ ನಾನು ಮೊದಲೇ ಎಲ್ಲ ಅಲಂಕಾರ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಫಸ್ಟು ಮನೆಯಲ್ಲಿ ಇರೋಂಥ ದೇವರುಗಳಿಗೆ ಪೂಜೆನ ಮಾಡಬೇಕು. ನನಗೆ ಕಮೆಂಟಲ್ಲಿ ಒಬ್ಬರು ಹಾಕಿದ್ರು, ಮುಂಚೆ ನಾನೇನು ಮಾಡ್ತಾಯಿದ್ದೆ ಅಂದರೆ ಮಂಗಳಗೌರಿ ಪೂಜೆ ಮಾಡಿ ಆನಂತರ ಮನೇಲಿರೋ ದೇವರಿಗೆ ಪೂಜೆನ ಮಾಡ್ತಾಯಿದ್ದೆ. ಆ ಥರ ಮಾಡಬಾರ್ದಂತೆ ಅವರು ಹೇಳಿದ್ಮೇಲೆ ನಾನು ಕೂಡ ಕೆಲವೊಂದು ಕಡೆ ನೋಡಿದ್ಮೇಲೆ ನನಗೂ ಕೂಡ ಗೊತ್ತಾಯಿತು. ಆಮೇಲೆ ನಾನು ಕೂಡ ಮನೇಲಿರೋ ದೇವರಿಗೆ ಫಸ್ಟು ಪೂಜೆನ ಮಾಡಿದ ನಂತರ ನಾನು ಮಂಗಳಗೌರಿಗೆ ಆಮೇಲೆ ವರಮಹಾಲಕ್ಷ್ಮಿ ಆ ಥರ ಪೂಜೆ ಮಾಡಿದಾಗ ಮಾಡಿದೆ. ಆಮೇಲೆ ಪಾಪ ಎಷ್ಟೊಂದು ಜನ ನನ್ನನ್ನು ಎಷ್ಟು ನೀಟಾಗಿ ಗಮನಿಸ್ತೀರಾ ಅಂದರೆ, ನಾನು ಫಸ್ಟು 1-2 ವಾರ ಅಷ್ಟೇ ಕಂಕಣನ ಕಟ್ಸ್ಕೊಂಡಿದ್ದೆ. ಆಮೇಲೆ ನನ್ನ ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆಯವರು ಬರ್ತಾಯಿದ್ರ, ಅದಕ್ಕೆ ನಾನು ಆಮೇಲೆ ಕಂಕಣನ ನಾನು ಕಟ್ಸ್ಕೊತಾನೇ ಇರಲಿಲ್ಲ. ಅವ್ರು ಕೇಳಿದ್ರು ಕಂಕಣ ಯಾಕೆ ಕಟ್ಸ್ಕೊಂಡಿಲ್ಲ ಅಂತೇಳಿ. ಆಮೇಲೆ ಪೂಜೆ ಆದಮೇಲೆ ಕಟ್ಸ್ಕೊಳ್ಳೋದ್ಕಿಂತ ಸುಮ್ಮನಿರೋದು ಒಳ್ಳೇದು ಅಂತ ನಾನು ಆಮೇಲೆ ಕಟ್ಸ್ಕೊಳ್ಲಿಲ್ಲ. ನೆಕ್ಸ್ಟ್ ಇಯರಿಂದ ಪ್ರತಿ ವಾರ ಕಟ್ಟಿಸ್ಕೊತೀನಿ. ಈ ವಾರ ಕೂಡ ನಾನು ಕಂಕಣ ಕಟ್ಸ್ಕೊಂಡ್ಲೇ ಇಲ್ಲ. ಇವತ್ತು ನೆನಪಾಯಿತು, ಹಾಗಾಗಿ ಹೇಳ್ತಾ ಇದ್ದೀನಿ.
ಈ ವರ್ಷದ ಲಾಸ್ಟ್ ಮಂಗಳಗೌರಿ ಪೂಜೆ ಇದು. ಶುಕ್ರವಾರ ಮಾಡೋರಿಗೆ ಶುಕ್ರವಾರ ಸಿಗುತ್ತೆ, ಶನಿವಾರ ಅಮಾವಾಸ್ಯೆ ಇದೆ ಅಂತೆ. ಹಾಗಾಗಿ ಅಮಾವಾಸ್ಯೆ ಆದ ನಂತರ ಪೂಜೆನ ಮಾಡೋ ಹಾಗಿಲ್ಲ. ಹಾಗಾಗಿ ಈ ಸಲ 4 ಮಂಗಳವಾರ ಸಿಕ್ತು. ನಾನು ಹೋದ ಸಲ ಮೂರನೇ ಮಂಗಳವಾರ ಮಾಡಿದಾಗ ಕೂಡ ಹೇಳಿದ್ದೆ, ಎಷ್ಟು ಬೇಗ ದಿನಗಳು ಕಳೀತವೆ, ಈ 3 ಮಂಗಳವಾರ ಆಗೇ ಹೋಯಿತು ಅಂತ. ಪಾಪ ಒಬ್ಬರು ಕಮೆಂಟಲ್ಲಿ ಹಾಕಿದ್ರು, ಶ್ರಾವಣ ಮಾಸ ಕೂಡ ಕಳೆದ ಮುಗಿದು ಹೋಗ್ತಾ ಬಂದುಬಿಡ್ತು ಅಂತ ಹೇಳಿದ್ರು. ಹೌದು, ಅದೆಷ್ಟು ಬೇಗ ಹಿಂಗೆ ಬಂದು ಹಿಂಗೆ ಹೋದಂಗೆ ಅನ್ನಿಸುತ್ತೆ. ಈಗ ಬೇಜಾರಾಗುತ್ತೆ, ಏನೋ ಒಂದು ಗಡಿಬಿಡಿ, ಪೂಜೆ ಮಾಡಬೇಕು ಅನ್ನೋದೊಂದು ಉತ್ಸಾಹ, ಹಿಂದಿನ ದಿನ ರೆಡಿ ಮಾಡ್ಕೊಳ್ಳೋದು ಅದೆಲ್ಲ ಇರ್ತಿತ್ತಲ್ವ, ಇನ್ನು ಅದಿರೋದಿಲ್ಲ. ಒಂದೊಂದು ಸಲ ಬೇಜಾರು ಅನಿಸುತ್ತೆ, ಏನು ಮಾಡೋಕ್ಕಾಗಲ್ಲ, ಇನ್ನು ಮುಂದಿನ ವರ್ಷದ ತನಕ ಕಾಯಬೇಕಲ್ವ. ಹಾಗಾಗಿ ಹಾಗೆಯೇ ಪಾಯಸಕ್ಕೆ ನಾನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ದೆ. ಆಮೇಲೆ ಇದಕ್ಕೆ ಕಂಡೆನ್ಸ್ಡು ಮಿಲ್ಕ್ ಹಾಕಿದ್ದೀನಿ, ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ಅಷ್ಟೇ. ನನಗೆ ಇವತ್ತು ಏನಾದರೂ ಸ್ವಲ್ಪ ಸ್ಪೆಷಲ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಇವತ್ತು ಹಾಲ್ಗರ್ಗೆನ ಮಾಡ್ತಾಯಿದ್ದೀನಿ. ಇದು ಒಂಥರ ನಮ್ಮ ತುಂಬ ಟ್ರೆಡಿಷ್ನಲ್ ರೆಸಿಪಿ ಇದು. ಈ ಟೈಮಲ್ಲಿ ಮಾಡ್ತಾರೆ ಎಲ್ಲರೂ, ವಡೆ ಮಾಡ್ತಾರೆ, ಆಮೇಲೆ ಹಾಲ್ಗರ್ಗೆ ಒಟ್ಟು, ಆಮೇಲೆ ಒತ್ತು ಶಾವಿಗೆ ಅದೆಲ್ಲದನ್ನು ಮಾಡ್ತಾರೆ. ನಾನು ಹಾಲ್ಗರ್ಗೆ ವಿಡಿಯೋನ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಸುಮ್ಮನೆ ಬಾಯಲ್ಲಿ ಹೇಳ್ತೀನಿ ನಿಮಗೆ. ಒಂದು ಲೋಟ ನೀರು, ಅರ್ಧ ಲೋಟ ಹಾಲು, ಹಾಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಚೂರೇ ಚೂರು ಅನ್ನ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಬೇಕು. ಕೆಲವೊಬ್ಬರು ಬೆಲ್ಲ ಅಥವಾ ಸಕ್ಕರೆ ಹಾಕ್ತಾರೆ, ನಾನು ಏನೂ ಹಾಕಿಲ್ಲ. ಸ್ವಲ್ಪ ಸ್ವೀಟ್ ಬೇಕು ಅನ್ನೋರು ನೀವು ಸ್ವಲ್ಪ ಬೆಲ್ಲ ಹಾಕ್ಕೊಬೋದು. ಕೆಲವೊಬ್ಬರು ಅನ್ನ ಹಾಕಲ್ಲ, ನಾನು ಸ್ವಲ್ಪ ಅನ್ನ ಹಾಕಿದ್ದೀನಿ, ತುಂಬ ಅಲ್ಲ, ಒಂದು ಮುಷ್ಟಿಯಷ್ಟು ಹಾಕಿದ್ದೀನಿ. ಅದು ಅನ್ನ ಚೆನ್ನಾಗಿ ಬೆಂದ ನಂತರ ಅದೆಲ್ಲದನ್ನು ಹಾಕಿ ಈಗ ನಾನು ನಾದ್ಕೊತಾ ಇದ್ದೀನಿ. ಹಿಟ್ಟು ಜಾಸ್ತಿ ಹಾಕಬಾರ್ದು, ತುಂಬ ಹಿಟ್ಟು ಹಾಕಿದ್ರೆ ಒಂಥರ ನಾರು ನಾರು ಥರ ಬಂದುಬಿಡುತ್ತೆ. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ಳಿ. ಇದು ನನ್ನ ಮೆಜರ್ಮೆಂಟಲ್ಲ, ನಮ್ಮ ಚಿಕ್ಕಮ್ಮ ಹೇಳಿದ್ದು, ಅದನ್ನು ನಿಮ್ಮ ಹತ್ರ ಹೇಳಿದೆ ನಾನು. ಯಾಕಂದರೆ ನಾನು ಕಣ್ಣಂದಾಜಿಗೆ ಮಾಡೋದು ಜಾಸ್ತಿ ಗೊತ್ತಲ್ವ ನಿಮಗೆ. ಆ ನಂತರ ಈ ಥರ ನೀರು ಹಾಕಿ ನಾನು ನಾದ್ಕೊತಾ ಇದ್ದೀನಿ. ಅದ್ರ ಬದಲು ನೀವು ಹಾಲು ಹಾಕ್ಕೊಂಡೇ ನಾದ್ಕೋಬೇಕಾಗುತ್ತೆ, ಚೆನ್ನಾಗಾಗುತ್ತೆ. ನಾನು ಈಗ ಅರ್ಜೆಂಟಿಗೆ ಹಾಲು ಬೇರೆ ಬಿಸಿ ಇತ್ತಲ್ವ, ಹಾಗಾಗಿ ನೀರು ಹಾಕ್ಕೊಂಡು ನಾದದೆ. ಮಧ್ಯಾಹ್ನ ಊಟದ ಟೈಮಿಗೆ ನಾನು ಮಾಡಬೇಕಿದ್ರೆ ಹಾಲು ಹಾಕ್ಕೊಂಡು ನಾದದೆ. ಈ ಥರ ಕೋಡ್ಬಳೆ ಶೇಪಲ್ಲಿ ಇದನ್ನು ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಕಾಯಿ ಚಟ್ನಿ ಜೊತೆಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಈ ಕಡೆ ಈ ಥರ ಕಟ್ ಮಾಡಿಬಿಟ್ಟು ಇದನ್ನು ಸೇರಿಸಿದ್ರೆ ನಿಮಗೆ ಸೇರಿಸಿದ್ದು ಗೊತ್ತಾಗಲ್ಲ. ಎಲ್ಲದೂ ಒಂದೊಂದು ಅಡುಗೆ ಮಾಡಬೇಕಿದ್ರೆ ಕೆಲವೊಂದು ಟ್ರಿಕ್ಗಳಿರುತ್ತೆ, ಅದನ್ನು ಫಾಲೋ ಮಾಡಿದ್ರೆ ಒಳ್ಳೆಯದು ಆಗುತ್ತೆ. ಹಾಗೆಯೇ ಇದನ್ನು ಮಾಡೋಕ್ಕೆ ತುಂಬ ಜನ ಹೆದರುತ್ತಾರೆ. ನನಗೂ ಇದನ್ನು ಮಾಡಬೇಕಿದ್ರೆ ಹೆದರಿಕೆ ಆಗುತ್ತೆ, ಆದರೆ ಹೆದರಬೇಡಿ. ಈ ಥರ ಒಂದು ಚಾಕು ತೊಗೊಂಡು ಇಲ್ಲಾಂದರೆ ಒಂದು ಕಡ್ಡಿ ತೊಗೊಂಡು ಈ ಥರ ಚುಚ್ಚಿ, ಆವಾಗ ಏನೂ ಆಗಲ್ಲ. ಯಾಕಂದರೆ ಇದು ಡಮ್ ಅನ್ನುತ್ತೆ ಕೆಲವೊಂದು ಸಲ. ಹಾಗಾಗಿ ಈ ಥರ ಚುಚ್ಚೋದ್ರಿಂದ ಏನೂ ಆಗಲ್ಲ. ನಮ್ಮ ಅಜ್ಜಿಯರೆಲ್ಲ ಏನು ಗೊತ್ತಾ, ಇದನ್ನು ಮಾಡಬೇಕಿದ್ರೆ ಅಡುಗೆ ಮನೆ ಒಳಗಡೆ ನಮ್ಮ ಅಜ್ಜಿ ಮಾತ್ರ ಇರೋರು, ನಾವೆಲ್ಲ ಹೊರಗಡೆ ಕುತ್ಕೊಂಡು ಹೊಸ್ಕೊಡ್ಬೇಕಿತ್ತು. ಮಾಡಿದ್ರೆ ಮಾತಾಡೋ ಹಾಗಿರಲಿಲ್ಲ. ಕೆಲವೊಬ್ರು ಮಾತು ಕೇಳಿದ್ರೆ ಡಮ್ ಅನ್ನುತ್ತೆ ಅಂತ ಹೇಳ್ತಾರೆ. ನನಗೇನು ಯಾವತ್ತೂ ಏನೂ ಆ ಥರದ್ದು ಆಗಿಲ್ಲ. ಆದರೂ ನಂಗೆ ಇದನ್ನು ಮಾಡಬೇಕಿದ್ರೆ ಸ್ವಲ್ಪ ಭಯ ಅಂತ ಅನಿಸುತ್ತೆ. ಆದರೆ ತುಂಬ ರುಚಿಯಾಗಿರುತ್ತೆ. ಇದೊಂಥರ ಟ್ರೆಡಿಷ್ನಲ್ ರೆಸಿಪಿ ಅಂತಲೇ ಹೇಳ್ಬೋದು. ನಾನು ಎಡೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಈಗ 4 ಮಾತ್ರ ಮಾಡಿಕೊಂಡೆ. ಯಾಕಂದರೆ ಇದು ತಣ್ಣಗಾದ್ಮೇಲೆ ತಿನ್ನೋಕ್ಕೆ ಚೆನ್ನಾಗಲ್ಲ, ಬಿಸಿ ಬಿಸಿ ಇರಬೇಕಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ಲಾಸ್ಟ್ ಮಂಗಳವಾರದ ದಿನ ಇದೆ ನನ್ನ ದೇವರಿಗೆ ಮಾಡಿರೋ ನೈವೇದ್ಯ. ಪಾಯಸ, ಅನ್ನ, ಹಾಲ್ಗರ್ಗೆ, ಸ್ವಲ್ಪ ಕೋಸಂಬರಿ ಮಾಡಿದ್ದೆ. ಹಾಗೆ ಹಣ್ಣಿತ್ತು, ಹಣ್ಣು ಪಲ್ಯ ಆ ಥರದ್ದೇನು ನಾನು ಮಾಡಲಿಲ್ಲ. ಯಾಕಂದರೆ ಹಾಲ್ಗರ್ಗಿ ಇರೋದ್ರಿಂದ ನಾನು ಕೋಸಂಬರಿನೂ ಅಷ್ಟೇ ಎಡೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡಿದ್ದೆ. ಅದನ್ನೇ ತಿಂತೀವಲ್ವ. ಹಾಗಾಗಿ ಇವತ್ತು ಕ್ಯಾಮ್ರಾಮ್ಯಾನ್ ನಮ್ಮ ಮನೆಯವರು ಯಾವಾಗಲೂ ವೀಡಿಯೋ ಮಾಡಿ ಫೋಟೋ ತೆಗೀರಿ ಅಂದಾಗ ಅವ್ರ ಬೆರಳು ಒಂದು ಸ್ವಲ್ಪ ಕಾಣ್ತಿರುತ್ತೆ. ನೀವು ಬೇಕಾದ್ರೆ ಹಿಂದ್ಗಡೆ ವೀಡಿಯೋ ಹೋಗಿ ನೋಡಿ, ಅವ್ರ ಬೆರಳು ಕಾಣ್ತಾ ಇರುತ್ತೆ. ಇಲ್ಲ ಅಂದರೆ ಕೈ ಸ್ವಲ್ಪ ಶೇಕ್ ಆಗ್ತಿರುತ್ತೆ ಅವರದ್ದು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಅವ್ರ ಹೆಲ್ಪು ಕೂಡ ತೊಗೋಬೇಕಲ್ವ. ಹಾಗಾಗಿ ಪ್ರತಿ ಸಲನೂ ಟ್ರೈಪೋಡ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಾನು ಮನೆಯವ್ರಿಗೆ ಅಂದೆ, ತಿಂಡಿ ತಿನ್ನಿ ನೀವು, ನಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದೆ. ಯಾಕಂದರೆ ನಾನು ಹಾಲ್ಗರ್ಗೆ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ, ದಿಢೀರಂತ ಯಾಕೋ ಮಾಡಬೇಕು ಅಂತ ಅನ್ನಿಸ್ತು. ಅನ್ನಿಸ್ದಾಗ ಮಾಡಿಬಿಡಬೇಕು, ಇಲ್ಲ ಅಂದರೆ ಮನಸ್ಸಿಗೆ ಒಂಥರ ಕಿರಿಕಿರಿ ಅನ್ನಿಸ್ತಿರುತ್ತೆ. ನಾನು ಸ್ವಲ್ಪ ಅದೇ ಥರದವಳು, ಹಾಗಾಗಿ ಸ್ವಲ್ಪ ಹಾಲ್ಗರ್ಗಿನ ಮಾಡಿದೆ ನಾನು. ಅವರು ತಿಂಡಿ ತಿನ್ನಲಿಲ್ಲ. ನಾನು ಇವತ್ತು ಉಪ್ಪಿಟ್ಟು ಬೇಗ ಮಾಡಿದ್ದೆ. ಉಪ್ಪಿಟ್ಟು ಪೂರ್ತಿ ತಣ್ಣಗಾಗೋಗಿತ್ತು. ಆಮೇಲೆ ಅದನ್ನೇ ಸುಮ್ಮನೆ ಶಾಸ್ತ್ರ ಮಾಡಿದ್ವಿ. ಮತ್ತು ಇವತ್ತು ನಾನು ತಿಂಡಿ ತಿನ್ನಬಾರ್ದು ಅಂತ ಕೂಡ ಅಂದ್ಕೊಂಡಿದ್ದೆ. ನಮ್ಮ ಮನೆಯವರ ನಾನು ತಿಂಡಿ ತಿನ್ನೋಕೆ ಬರೋ ತನಕ ಕಾದು ಈಗ ಇಬ್ಬರು ಒಟ್ಟಿಗೆ ತಿಂಡಿನ ತಿಂತಾಯಿದ್ದೀವಿ. ಹಾಗೆ ತಿಂಡಿ ಕೂಡ ಆಯಿತು. ಪಾತ್ರೆಗಳು ನೋಡಿದೆ, ಒಂದು ರಾಶಿ ಪಾತ್ರೆಗಳಿತ್ತು. ಹಾಗಾಗಿ ಪಾತ್ರೆನ ಅತ್ಲಾಗ ವಾಶ್ ಮಾಡಿಬಿಟ್ಟೆ ಸೀರೆನ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಮತ್ತೆ ನನಗೆ ಬಟ್ಟೆ ಹಾಕ್ಕೊಂಬಂದರೆ ಆ ಬಟ್ಟೆನೂ ಹಸಿ ಆಗಿಬಿಡುತ್ತೆ. ಇದನ್ನು ಹೆಂಗಿದ್ರು ವಾಶಿಗೆ ಹಾಕಬೇಕಲ್ವ, ಹಾಗಾಗಿ ಹಸಿ ಆದರೂ ಪರವಾಗಿಲ್ಲ ಅಂತ ಹೇಳಿ ಸೀರೆ ಉಟ್ಕೊಂಡೆ ನಾನು ಕೆಲಸನ ಮಾಡ್ತಾ ಇದ್ದೀನಿ.
ಕೆಲಸ ಎಲ್ಲ ಆಯಿತು. ಟ್ರೈಪೋಡು ಸರಿ ಇಲ್ಲ, ಹಾಗಾಗಿ ಎದುರುಗಡೆ ಹಿಂಗೆ ಬಿದ್ದಂಗೆ ಅನ್ನಿಸ್ತಾ ಇದೆ. ಹಾಗಾಗಿ ಇವತ್ತು ವೀಡಿಯೋ ಹೆಂಗಾಗಿದಾವ ನನಗೂ ಗೊತ್ತಿಲ್ಲ. ಕೆಲಸ ಎಲ್ಲ ಆಯಿತು. ನಮ್ಮ ಮನೆಯವರು ಜಸ್ಟ್ ಊರಿಗೆ ಹೋದರು. ಅವ್ರನ್ನ ಕಳಿಸಿ ನಾನು ಮೇಲ್ಗಡೆ ಸ್ವಲ್ಪ ಮೇಲ್ಗಡೆ ಎಲ್ಲ ಕ್ಲೀನ್ ಆಗಿದೆ, ಕೆಳಗಡೆನೇ ಕ್ಲೀನ್ ಮಾಡಬೇಕು. ತಲೆ ಸ್ನಾನ ಮಾಡಿದಾಗ ಗೊತ್ತಲ್ವ, ನಮ್ಮದೇ ಕೂದಲುಗಳು ಉದುರ್ತಿರುತ್ತಲ್ವ, ಹಾಗೆ ಕಟ್ಕೊಂಡಿರ್ತೀವಿ. ನೋಡಿ ಎಷ್ಟು ಕೂದಲು ಉದುರಿದೆ ಈಗ.
ಅದೇ ಎಲ್ಲ ಕೆಳಗಡೆ ಕೂದಲು ಬಿದ್ದಿದ್ದಾವೆ, ಅದನ್ನೆಲ್ಲ ಒಂದ್ಸಲ ಹಾಗೆ ಒಂದ್ಸಲ ಒರೆಸ್ಕೊಂಬರ್ತೀನಿ. ಮಾಪ್ಸ್ಟಿಕ್ಕಲ್ಲಿ ಒಂದೇ ಸಲ ಒರೆಸ್ತೀನಿ, ಕಸ ಹೊಡಿಯಲ್ಲ. ಪೂಜೆ ಆದಮೇಲೆ ಕಸ ಹೊಡಿಬಾರ್ದು. ನಮ್ಮನೆಯವರು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು, ಕೆಲಸದವ್ರು ಬಂದಿದ್ದಾರಂತೆ, ಹಾಗಾಗಿ ಲೇಟ್ ಆಗುತ್ತೆ ಅಂದರು. ಅವರು ನೀವು ಊರಿಂದ ಹೊರಟ ಮೇಲೆ ನಂಗೆ ಫೋನ್ ಮಾಡಿ ನಾನು ಹಾಲ್ಗರಿಗೆ ಮಾಡೋಕ್ಕೆ ಶುರು ಮಾಡ್ತೀನಿ ಅಂತ ಅಂದೆ. ಅದು ತಣ್ಣಗಾದ್ಮೇಲೆ ಚೆನ್ನಾಗಲ್ಲ, ಒಂಥರ ನಾರು ಥರ ಆಗುತ್ತೆ. ಬಿಸಿ ಬಿಸಿ ಇರ್ತಾನೆ ತಿನ್ನಬೇಕು. ಅದು ಕಾಯಿ ಚಟ್ನಿನೂ ಮಾಡಬೇಕು, ಕಾಯಿ ಇಲ್ಲ ತುರಿಬೇಕೀಗ. ಕಾಯಿ ತುರಿದ್ಬಿಟ್ಟು ಫಸ್ಟು ಬಟ್ಟೆ ಚೇಂಜ್ ಮಾಡೋಣ ಅಂತ ಮೇಲೆ ಬಂದೆ. ಅವ್ರು ಹೋದ್ರಲ್ಲ, ಅವ್ರನ್ನ ಕಳಿಸಿ ಬಂದೆ. ಹಾಗೆ ವೀಡಿಯೋನೂ ಕೂಡ ಪೋಸ್ಟ್ ಮಾಡಿದೆ. 10:40 50 ಆಗಿದೆ ವೀಡಿಯೋ ಪೋಸ್ಟ್ ಮಾಡ್ತಾ. ನಾನು ಅವಾಗ 10:30 ಕರೆಕ್ಟಾಗಿ ಪೋಸ್ಟ್ ಮಾಡ್ತಾಯಿದ್ದೆ. ಇವಾಗ ನನಗೆ ಟೈಮು 10:30 ಕರೆಕ್ಟಾಗಿ ನೆನಪೇ ಆಗಲ್ಲ. ಪೋಸ್ಟ್ ಮಾಡಿದೆ ಅಂತೂ ತುಂಬ ದಿನಗಳೇ ಆಗೋಯ್ತು. ಎಲ್ಲ 10:45 11 ಗಂಟೆ ಹೀಗೆ ಆಗುತ್ತೆ. ಅಂದರೆ 11 ಗಂಟೆ ಮೇಲೆ ಪೋಸ್ಟ್ ಮಾಡಲ್ಲ, 11 ಗಂಟೆ ಒಳಗೆ ಪೋಸ್ಟ್ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡಬೇಕು. ನಮ್ಮ ಮನೆಯವರು ಕರೆಂಟ್ ಇವತ್ತು ಹೋಗುತ್ತೆ ಅಂತ ಹೇಳಿದರು ನನಗೆ. ಅದು ಯಾವಾಗಿನ ಮೆಸೇಜ್ ಅಂತ ಗೊತ್ತಾ? ಹೋದ ವಾರದ ಮೆಸೇಜ್ ಓದ್ಕೊಂಡು ಈ ವಾರ ನಂಗೆ ಹೇಳಿದ್ದಾರೆ ಇವತ್ತು ಕರೆಂಟ್ ಹೋಗುತ್ತೆ ಅಂತೇಳಿ. ನಾನು 10 ಗಂಟೆಗೆ ಒಂದ್ಸಲ ಕರೆಂಟ್ ಹೋಯಿತು, ಮತ್ತು ಹಾಗೆ ಬಂತು. ನಾನು ಕರೆಂಟ್ ಬಂತಲ್ವಾ ಅಂದೆ. ಇವ್ರು 10 ಗಂಟೆಗೆ ಅಂದರೆ 10 ಗಂಟೆಗೆ ತೆಗಿಯಲ್ಲ ಅಂತಾರೆ. ಆಮೇಲೆ ನೋಡಿದ್ರೆ ಕರೆಂಟೇ ಹೋಗಿಲ್ಲ. ಆಮೇಲೆ ಮೆಸೇಜ್ ನೋಡ್ತಾರೆ, ಅಯ್ಯೋ ಇದು ಹೋದ ವಾರದ ಮೆಸೇಜು ಅಂದರು. ಆಮೇಲೆ ಹಾಂ ಒಳ್ಳೇದಾಯ್ತು ತಗ, ನಿಂದು ಕೆಲಸ ಬೇಗ ಬೇಗ ಆಗಿದೆ ಅಂದರೆ. ಏನು ಸಾಂಬಾರಿಗೆ ಒಂದೇ ಇದು ಮಾಡ್ಕೊಂಡಿದ್ದೆ ಅಷ್ಟೇ. ನಾನು ಹಾಲ್ಗರಿಗೆ ಮಾಡೋ ಇದರಲ್ಲೇ ಇರಲಿಲ್ಲ. ಆಮೇಲೆ ಯಾಕೋ ಮಾಡೋಣ ಅಂತ ಅನ್ನಿಸ್ತದು, ಅನ್ಸೋದ್ಮೇಲೆ ನನಗೆ ಸಮಾಧಾನ ಆಗಲ್ಲ, ಹಾಗಾಗಿ ಅದನ್ನು ಮಾಡಿದೆ. ಸ್ವಲ್ಪ ಮಾತ್ರ ಮಾಡಿದ್ದೀನಿ. ಅದು ತಣ್ಣಗಾದ್ಮೇಲೆ ಅದೇ ತಿನ್ನೋಕ್ಕಾಗಲ್ಲಲ್ಲ, ಹಾಗಾಗಿ ಎಡೆಗೆ ಮಾತ್ರ 4 ಮಾಡಿದ್ದೆ. ಈಗ ನಾದಬೇಕು ಆ ಹಿಟ್ಟನ್ನು. ಅದು ಹಿಟ್ಟು ಇವತ್ತು ಸ್ವಲ್ಪ ಜಾಸ್ತಿ ಆಗಿಬಿಡ್ತು, ಒಂಥರ ಗಡಿ ಬಿಡಿಲಿ ಮಾಡಿದೆ ಅಲ್ಲ, ಹಾಗಾಗಿ ಅಷ್ಟೇ. ಈಗ ಬಟ್ಟೆನ ಚೇಂಜ್ ಮಾಡಿಬಿಟ್ಟು ಸ್ವಲ್ಪ ಹಸಿಯಾಗಿದೆ. ಬಟ್ಟೆ ವಾಷಿಂಗ್ ಮಷಿನಿಗೆ ಹಾಕಿದ್ರು ನಮ್ಮ ಮನೆಯವರು ಬಂದು, ಅದು ಕೂಡ ರೆಡಿಯಾಗಿದೆ. ಈಗ ಮೇಲೆ ತಂದಿಟ್ಕೊಂಡಿದ್ದೀನಿ. ಬಟ್ಟೆ ಚೇಂಜ್ ಮಾಡಿ ಬಟ್ಟೆ ಒಣಗಿಸಿ ಕೆಳಗೆ ಹೋಗಿ ಒಂಚೂರು ಹಾಗೆ ಕ್ಲೀನ್ ಮಾಡಿಕೊಂಡು ಚೂರು ಎಡಿಟಿಂಗ್ ಮಾಡೋದ ಏನೋ ನೋಡ್ತಾ ಇದ್ದೀನಿ. ನಮ್ಮ ಸಿಂಬನ್ ಫ್ರೆಂಡ್ ಬಂದಿದ್ನ, ಅವ್ನು ಹೋದ. ಈಗ ಅದೇ ರಗಳೆ ಶುರುವಾಗಿದೆ ಅವನಿಗೆ, ಬಿಡಿ ಅಂತ ಹೇಳಿ. ಅವನು ನಮ್ಮ ಮನೆಯವರು ಊರಿಗೆ ಹೋದ್ರಲ್ಲ, ಗೇಟ್ ತೆಗೆದು ಹೋದ. ನಮ್ಮ ಮನೆಯವರು ಸಿಂಬನ್ ಹೊರಗೆ ಬಿಡಲಿಲ್ಲ. ಮತ್ತು ಮಳೆ ಸ್ವಲ್ಪ ಕಮ್ಮಿ ಆಗಿದೆ. ಶ್ರಾವಣ ಮಾಸದಲ್ಲಿ ಏನು ಗೊತ್ತಾ, ಮಳೆ ಇರಬೇಕು, ಆವಾಗ ಪೂಜೆ ಮಾಡೋಕೆ ಒಂಥರ ಚೆನ್ನಾಗಿ ಅಂತ ಅನಿಸುತ್ತೆ ಅಷ್ಟೇ, ಮತ್ತೇನಿಲ್ಲ. ಆಮೇಲೆ ಹಾಲ್ಗರಿಗೆ ಮಾಡ್ತಾ ಸಿಗ್ತೀನಿ ನಿಮಗೆ, ಅದಷ್ಟು ತೋರಿಸ್ತೀನಿ ಅಷ್ಟೇ. ಸಾಂಬಾರು ಒಂಚೂರು ಮಾಡ್ತೀನಿ, ಸ್ವಲ್ಪ ಮಾಡ್ತೀನಿ ಸಾಂಬಾರನ್ನ. ಇವತ್ತು ಸಾಂಬಾರೇ ಬೇಡಿತ್ತು ನಿಜ ಹೇಳಬೇಕು ಅಂದರೆ. ಆಮೇಲೆ ಅದೇ ಅಂದರು ಮೊಸರನ್ನ ಚಿತ್ರಾನ್ನ ಏನಾದರೂ ಒಂದು ಮಾಡಿದರೆ ಸರಿಯಾಗೋದಂತೆ. ನಾನು ಆ ಐಡಿಯಾದಲ್ಲಿ ಇರಲಿಲ್ಲಲ್ಲ, ಹಾಗಾಗಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಬಿಟ್ಟೆ. ಮತ್ತೆ ರೆಡಿ ಆಗಿದೆಯಲ್ಲ ಅತ್ಲಾಗ ಅದನ್ನು ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೀನಿ.
ಇವತ್ತು ನವಿಲು ಕೋಸಿನ ಸಾಂಬಾರು. 12 ಗಂಟೆ ಮೇಲೆ ಬಂದೆ. ಸ್ವಲ್ಪ ಹೊತ್ತು ಕುತ್ಕೊಂಡು ಎಡಿಟಿಂಗ್ ಮಾಡಿಕೊಂಡು ನವಿಲು ಕೋಸಿನ ಸಾಂಬಾರು ಮಾಡ್ತಾಯಿದ್ದೀನಿ. ಹೆಂಗಿದ್ರೂ ಸಾಂಬಾರಿನ ಖಾರ ಎಲ್ಲ ರೆಡಿ ಆಗಿತ್ತಲ್ವ, ಬೇಳೆ ಬೇಯಿಸ್ಬಿಟ್ಟು ಅದಕ್ಕೆ ಸಾಂಬಾರಿನ ಖಾರ ಹಾಕಿ ಈಗ ಒಗ್ಗರಣೆ ಹಾಕಿದೆ. ಇದೇ ಕುಕ್ಕರನ್ನೇ ತೊಳೆದ್ಬಿಟ್ಟು ಈಗ ಅನ್ನಕ್ಕೆ ಕೂಡ ಇದರಲ್ಲೇ ಇಡ್ತೀನಿ.
ಕಾಯಿ ಕೂಡ ಇರಲಿಲ್ಲ ತುರಿದಿರೋದು. ಕಾಯಿನ ಮತ್ತೊಂದು ಸುಲಿದ್ಬಿಟ್ಟು ಕಾಯಿನ ತುರಿದು ಈಗ ಕಾಯಿ ಚಟ್ನಿಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಚಟ್ನಿ ಎಲ್ಲ ಮಾಡಬೇಕಿದ್ರೆ, ಸಾರಿ, ಈ ಹಾಲ್ಗರ್ಗಿಗೆಲ್ಲ ಏನಂದರೆ ಶುಂಠಿ ಎಲ್ಲ ಹಾಕಬಾರ್ದು, ಬೆಳ್ಳುಳ್ಳಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಹಾಲ್ಗರ್ಗಿಗೂ ಕೂಡ ನಾನು ನಾದಿ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಅವರು ಇನ್ನು ಹೊರಟೆ ಅಂದ ತಕ್ಷಣ ನಾನು ಅದನ್ನು ಕರಿಯೋದಕ್ಕೆ ಶುರು ಮಾಡ್ತೀನಿ. ಎಡೆಗೆ ಮಾತ್ರ ಸ್ವಲ್ಪ ಕೋಸಂಬರಿ ಮಾಡಿದ್ದೆ ಅಲ್ಲ, ಅದೇ ಇದೆ, ಅದು ಬೇಕಾದರೆ ನಮ್ಮ ಮನೆಯವ್ರಿಗೆ ತಿನ್ನಿರಿ ಅಂತ ಹೇಳ್ತೀನಿ. ಪಾಯಸ ಅಂತೂ ತುಂಬ ಚೆನ್ನಾಗಾಗಿತ್ತು. ಖಂಡಿತ ಈ ಪಾಯಸನ ಟ್ರೈ ಮಾಡಿ. ಆದರೆ ಅದಕ್ಕೆ ಕಂಡೆನ್ಸ್ಡು ಮಿಲ್ಕನ್ನ ಹಾಕಿ ಆವಾಗ ಚೆನ್ನಾಗಿರುತ್ತೆ. ಸಾರು ಕೂಡ ಬಿಸಿ ಬಿಸಿ ಇದೆ. ಹಾಗೆ ಈಗ ನಮ್ಮ ಮನೆಯವರು ಊರಿಂದ ಹೊರಟ್ರಂತೆ, ಕರಿಯೋಕ್ಕೆ ಶುರು ಮಾಡಿದೆ ನಾನು. ಯಾಕಂದರೆ ತುಂಬ ಟೈಮ್ ತೊಗೊಳುತ್ತೆ. ಇದನ್ನು ದೊಡ್ಡ ಉರಿಲಿ ಕರಿಬಾರ್ದು, ಸಣ್ಣ ಉರಿಲೇ ಕರೆದ್ರೆ ಅದು ಗರಿ ಗರಿಯಾಗಿ ಬರುತ್ತೆ, ಒಳಗಡೆ ಸಾಫ್ಟ್ ಸಾಫ್ಟಾಗಿ ಇರುತ್ತೆ. ನಮ್ಮ ಅಜ್ಜಿಯರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಈ ಹಾಳೆ ಇರುತ್ತೆ ಗೊತ್ತಾ, ಅಡಿಕೆ ಹಾಳೆ ಇರುತ್ತೆ, ಅದನ್ನು ಈ ಥರ ಮುಚ್ತಾಯಿದ್ರು. ನಮ್ಮ ಅಜ್ಜಿಯವ್ರು ಏನಂದರೆ ಈಗ ಕಾಯಿ ತುರಿಯೋದಕ್ಕೆ ಆಮೇಲೆ ತರಕಾರಿ ಹೆಚ್ಚೋದಕ್ಕೆಲ್ಲ ಹಾಳೆನ ರೌಂಡ ಮಾಡಿ ಕಟ್ ಮಾಡಿಸ್ಕೊತಾಯಿದ್ರು ಕೆಲಸದವ್ರ ಹತ್ರ. ಈ ಥರ ಮಾಡಬೇಕಿದ್ರೆ ಬಾಣಲಿ ಮೇಲೆ ಆ ಹಾಳೆನ ಮುಚ್ತಾಯಿದ್ರು. ನಾನು ಸ್ವಲ್ಪ ಒಂದಕ್ಕೆ ಮಾತ್ರ ಚಿಬ್ಲನ ಮುಚ್ಚಿದೆ ನಿಮಗೆ ತೋರ್ಸೋದಕ್ಕೆ ಅಂತ. ನಾನು ಚಿಬ್ಲ ಏನೂ ಮುಚ್ಚಿಲ್ಲ. ಏನಂದರೆ ಇದನ್ನು ನಾದ್ಕೋಬೇಕಿದ್ರೆ ಚೆನ್ನಾಗಿ ಗಂಟು ಇಲ್ಲದೆ ಇರೋ ರೀತಿ ಚೆನ್ನಾಗಿ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಷ್ಟೇ, ಮತ್ತೇನೂ ಇಲ್ಲ. ನಾನಿವತ್ತು ಮಂಗಳಗೌರಿ ಕಥೆನ ಓದಿರಲಿಲ್ಲ, ಬೆಳಗ್ಗೆ ನಂಗೆ ಓದೋಕ್ಕೆ ಆಗಲಿಲ್ಲ, ಗಡಿಬಿಡಿ ಆಯ್ತಲ್ವ, ಹಾಗಾಗಿ ತಿಂಡಿ ತಿಂದೆ. ಯೂಶ್ವಲಿ ತಿಂಡಿ ತಿಂದಕ್ಕಿಂತ ಮುಂಚೆ ನಾನು ಓದ್ತೀನಿ. ಇವತ್ತು ಸಂಜೆ ಓದೋಣ ಅಂತಲೂ ಅಂದ್ಕೊಂಡೆ. ಆಮೇಲೆ ಹೇಗಿದ್ರು ಕೆಲಸ ಮಾಡ್ತಾ ಇದ್ದೆ ಅಲ್ವ, ಹಾಗಾಗಿ ಮೊಬೈಲಲ್ಲಿ ಹಾಕ್ಕೊಂಡು ಕೇಳ್ತಾ ನಾನು ಅದನ್ನೇ ಬಾಯಲ್ಲಿ ಹೇಳ್ತಾ ಎರಡು ಕೆಲಸನೂ ಒಟ್ಟೊಟ್ಟಿಗೆ ಮಾಡ್ತಾಯಿದ್ದೀನಿ. ಈ ಥರ ಹೊಂಬಣ್ಣ ಬರೋ ತನಕ ಇದನ್ನು ಚೆನ್ನಾಗಿ ಈ ಥರ ಬೇಯಿಸ್ಕೋಬೇಕಾಗುತ್ತೆ. ಕೆಲವೊಬ್ಬರು ಸ್ವಲ್ಪ ಬಿಳಿ ಬಿಳಿ ತೆಗಿತಾರೆ, ನಾನು ಸಣ್ಣ ಉರಿಲೇ ಇದೊಂಚೂರು ಬಿಳಿನೇ ಆಯಿತು, ಸ್ವಲ್ಪ ಕೆಂಪಾಗೋ ತನಕ ನಾನು ಕರಿತೀನಿ. ಆವಾಗ ಮೇಲ್ಗಡೆ ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತ ಇದನ್ನು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಇರುತ್ತೆ ಇದು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈಗ ಊಟ ಮಾಡಬೇಕು. ಕಾಯಿ ಚಟ್ನಿ ಕೂಡ ನಾನು ರುಬ್ಬಿ ಎಲ್ಲ ಇಟ್ಟಿದ್ದೀನಿ. ಚೂರು ಉಪ್ಪು ಕಮ್ಮಿ ಆಗಿತ್ತು, ನಾನು ಬೆಳಗ್ಗೆ ಮಾಡಿದಾಗ ಕೂಡ ಚೂರು ಉಪ್ಪು ಕಮ್ಮಿ ಆಗಿತ್ತು. ಆಮೇಲೆ ಉಪ್ಪು ಹಾಕಿನೇ ನಾನು ನಾದಿ ಎಲ್ಲ ಮಾಡಿದೆ, ಆದರೂ ಕೂಡ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು.
ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ನಾನು ನಿಮಗೆ ಹೇಳಿದ್ದೀನಿ. ನನ್ನ ಚಾನಲಿಗೆ ಹೋದರೆ ಹಳೆ ವೀಡಿಯೋಗಳಲ್ಲಿ ಈ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಯಾರಿಗಾದರೂ ರೆಸಿಪಿ ಇನ್ ಡೀಟೇಲಾಗಿ ಬೇಕು ಅನ್ನೋದಿದ್ದರೆ. ಹಾಗೆಯೇ ನಾಲ್ಕನೇ ಮಂಗಳಗೌರಿ ಪೂಜೆ ಕೂಡ ಮುಗೀತು. ಇಲ್ಲಿಗೆ ಇವತ್ತಿನ ವ್ಲಾಗ್ನ ಕೂಡ ನಾನು ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದೇವ್ರ ಮೇಲೆ ನಂಬಿಕೆ ಇಡಿ, ಎಲ್ಲದೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.